ನೋಡು, ನಿಜವಾಗ್ಲೂ ನಿನ್ಗ ಹುಡುಗಿ ಮೇಲೆ ಪ್ರೀತಿ ಇದ್ರೆ ಅದನ್ನ ಅಳಿಸ್ಬಿಡು.
ಇದನ್ನ ಅಳಿಸ್ಬಿಡ್ತೀನಿ ಅಮ್ಮೋರೆ.
ಬರೀ ಇಲ್ಲಿಂದ ಮಾತ್ರ ಅಲ್ಲ, ನಿನ್ ಮನ್ಸ್ ಒಳಗಡೆಯಿಂದನೂ ಅಳಿಸ್ಬಿಡು. ನಿನ್ ಮನ್ಸ್ ಹೇಗಿರ್ಬೇಕು ಗೊತ್ತಾ? ತಿಳಿ ನೀರು, ತಿಳಿ ನೀರ್ ತರ ಇರ್ಬೇಕು. ಹೇ, ಆ ಮನ್ಸಲ್ಲಿ ಬೇರೆ ಯಾರಿಗಾದ್ರೂ ಜಾಗ ಕೊಡೋ, ಯಾರಾದ್ರೂ ಬರ್ತಾರೆ. ಅವಳು ನಿನ್ ಜೊತೆಲಿಲ್ಲ ಅಂದ್ರೆ ಯಾಕೆ ಅವಳನ್ನ ನೆನ್ಸ್ಕೊಂಡ್ ಕೊರಗ್ತೀಯ ನೀನು? ಹಾ?
ಅಮ್ಮೋರೆ, ಅದಷ್ಟು ಸುಲಭ ಅಲ್ಲ. ಶಾಂತಿ ಅನ್ನೋ ಹೆಸರು ನನ್ನ ನರನಾಡಿಯಲ್ಲೂ ಹೋಗ್ಬಿಟ್ಟಿದೆ. ನಾನೇನಾದ್ರೂ ಒಳ್ಳೇದ್ ಮಾಡ್ತೀನಿ ಅಂದ್ರೆ ಒಂದ್ಸಲ ಶಾಂತಿ ಹೊರಗೆ ಬಂದು ನನಗೆ ಸಭಾಷ್ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅದನ್ನ ಹೇಗೆ ಅಮ್ಮೋರೆ ಅಳಿಸ್ಲಿ? ನನ್ನ ಕಣ್ ಮುಚ್ಚಿದ್ರು ನನ್ನ ಕಣ್ ಮುಂದೆ ಶಾಂತಿ ಬರ್ತಾಳೆ. ಅಮ್ಮೋರೆ, ಇಲ್ಲಿ ಇದೆಯಲ್ಲ ಈ ಅಚ್ಚನ್ ಬೇಕಾದ್ರೆ ಅಳಿಸ್ಬಿಡ್ಬೋದು, ಆದ್ರೆ ಅವಳ ಜೊತೆ ಇರೋ ನೆನಪುಗಳನ್ನ ಅದನ್ನ ಅಳ್ಸಕ್ಕಾಗತ್ತಾ?